ಇಲಾಖೆಗೆ ಸಂಪೂರ್ಣ ಮಾಹಿತಿ ಇದೆ.
ಖಂಡಿ ಖಂಡಿತವಾಗಿ ಮಾಹಿತಿ ಇದೆ. ಮಾಹಿತಿ ತಪ್ಪಿಸ್ಕೊಂಡಿರೋರು ಕೆಲವರು ಇರ್ಬೋದು. ಅದನ್ನು ಕೂಡ ನಾವು ಕಂಟಿನ್ಯೂಯಸ್ ಪ್ರಾಸೆಸ್ ನಾನು ಹೇಳಿದಾಗೆ ಅಲ್ಲಿ ನಾವು ವೆರಿಫೈ ಮಾಡ್ತಾ ಇರ್ತೀವಿ. ಅವಾಗ ಸಿಕ್ಕಿದಾಗ ಅವ್ರನ್ನ ಕಳಿಸ್ಕೊಡ್ತೀವಿ. ಏನು ಪ್ರಾಸೆಸ್ ಇದೆ ಅದನ್ನು ಮಾಡೇ ಮಾಡ್ತೀವಿ.
ಸರ್, ಆಮೇಲೆ ಈಗ ಇನ್ನೊಂದು ಸುದ್ದಿ ಬಂತು ಸರ್. ಈಗ ಕಲಬುರಗಿ ಸೆಂಟ್ರಲ್ ಜೈಲಲ್ಲಿ ಎಣ್ಣೆ ಪಾರ್ಟಿ ಮಾಡ್ಕೊಂಡು ಕೈದಿಗಳೆಲ್ಲ ಕಾರ್ಡ್ಸ್ ಆಡಿ ಆಡಿರ್ತಕ್ಕಂಥದ್ದು ವಿಡಿಯೋ ವೈರಲ್ ಆಗಿದೆ. ಈ
ಅದನ್ನು ವೆರಿಫೈ ಮಾಡೋಣ. ನಿನ್ನೆ ಆಗಿದೆಯಾ, ಇಪ್ಪ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಆಗಿದೆಯಾ, ಇದೇನಾಗಿದೆ, ಕೆಲವರು ಉದ್ದೇಶಪೂರ್ವಕವಾಗಿ ಬಹುಶಃ ಸರ್ಕಾರಕ್ಕೆ ಕೆಟ್ಟ ಹೆಸರು ತರಬೇಕು ಅಂತಲೋ ಅಥವಾ ಏನು ಗೊತ್ತಿಲ್ಲಪ್ಪ ನನಗೆ, ಹಳೆ ಹಳೆ ವಿಡಿಯೋಗಳನ್ನೆಲ್ಲ ಹಾಕ್ತಿದ್ದಾರೆ. ಅದನ್ನೆಲ್ಲ ವೆರಿಫೈ ಮಾಡಿ ನಾವು ಕ್ರಮ ತಗೊಂತೀವಿ. ಒಂದು ವೇಳೆ ಈಗ ನಿನ್ನೆ ನೀವು ಹೇಳ್ದಂಗೆ ನಿನ್ನೆ ಮೊನ್ನೆ ಆಗಿದೆ ಅಂದರೆ ಸೂಕ್ತವಾಗಿ ಆ ಅಧಿಕಾರಿಗಳ ಮೇಲೆ ಕ್ರಮ ತಗೊಂತೀವಿ. ಅದಕ್ಕೆ ಎನ್ಕ್ವೈರಿ ಮಾಡಿ ಏನು ಮಾಡಬೇಕು ಅದನ್ನೆಲ್ಲ ಬಿಗಿ ಮಾಡ್ತೀವಿ. ಈಗ ಹೊಸದಾಗಿ ಡಿ ಜಿ ಅಪಾಯಿಂಟ್ ಮಾಡಿದ್ದೀವಿ. ಅವರು ಕೂಡ ಎಲ್ಲ ದೊಡ್ಡ ದೊಡ್ಡ ಪ್ರಿಸನ್ಗಳಿಗೆಲ್ಲ ಅವರೇ ಖುದ್ದಾಗಿ ಭೇಟಿ ಕೊಡ್ತಾ ಇದ್ದಾರೆ. ಅದು ಈಗಾಗಲೇ ಸ್ವಲ್ಪ ಒಂದು ಹತೋಟಿಗೆ ಬಂದಿದೆ ಅಂತ ಅಂದ್ಕೊಳ್ತೀನಿ. ಇದೇನಾದರೂ ನೀವು ಹೇಳಿದ್ದು ನಿನ್ನೆ ಮೊನ್ನೆ ಆಗಿದ್ರೆ ಇಮಿಡಿಯೇಟಾಗಿ ಅದ್ರ ಮೇಲೆ ಆ್ಯಕ್ಟ್ ಮಾಡ್ತೀವಿ.
ಡಿ ಆರ್ ಪಾಟೀಲ್ ಅಂತ sir, D R Patil sir.
ಸರ್, ಈಗ ಇದಕ್ಕೆ ಸಂಬಂಧಪಟ್ಟಂತೆ ಕಲಬುರಗಿಲಿ ನಿನ್ನೆ ನ್ಯಾಯವಾದಿಯೊಬ್ರು, government P P public prosecutor Lokayukta trap ಆಗಿದ್ದಾರೆ ಸರ್. ಇಪ್ಪತ್ತೈದು ಸಾವಿರ ಲಂಚ ಇಸ್ಕೊಂಬೇಕಾರೆ.
ಅಲ್ಲ, ಅದಕ್ಕೆ ಕಾನೂನು ಪ್ರಕಾರ ಏನು ಕ್ರಮ ತಗೋಬೇಕು ಲೋಕಾಯುಕ್ತದವರು ತಗೊಳ್ತಾರೆ, ನಮ್ಮ ಇಲಾಖೆಯೂ ಕೂಡ ಕ್ರಮ ತಗೊಳುತ್ತೆ.
ಇಲಾಖೆಯಿಂದ ನೇಮಕ ಆಗುತ್ತಲ್ಲ ಸರ್, ನ್ಯಾಯವಾದಿಗಳೇ ಈ ರೀತಿ ಆದ್ರೆ ಹೇಗೆ ಸರ್, ಏನ್ ಮೆಸೇಜ್ ಪಾಸ್ ಆಗುತ್ತೆ?
ಅಲ್ಲಲ್ಲ, ಯಾವ್ದು ಯಾರನ್ನೂ ಈ ಇದು ಹೊರತುಪಡಿಸಿ ಹೇಳೋಕ್ಕಾಗೋದೇ ಇಲ್ಲ. ಎಲ್ಲ ರಂಗದಲ್ಲಿಯೂ ಕೂಡ ಈ ಈ ರೀತಿ ಒಬ್ಬರು ಅಲ್ಲೊಬ್ರು ಇಲ್ಲೊಬ್ರು ಇರ್ತಾರೆ. ಅದು ಕಾನೂನು ಪ್ರಕಾರ ಏನು ಕ್ರಮ ತಗೋಬೇಕೋ ತಗೊಳ್ತೀವಿ.
ಸರ್, ಇದೇ ಕಲಬುರಗಿ ಜೈಲ್ದು ಡಿ ಆರ್ ಪಾಟೀಲ್ ಅಂತ ಪಿ ಎಸ್ ಐ ಹಗರಣದ ಆರೋಪಿ ಇರ್ತಕ್ಕಂಥವ್ರು ವಿಡಿಯೋ ಮಾಡಿ ಜೈಲ್ ಸೂಪರಿಂಟೆಂಡೆಂಟ್ ವಿರುದ್ಧ ಆರೋಪ ಮಾಡಿದ್ದಾರೆ. ನಾನು ವರ್ಗಾವಣೆ ಮಾಡಿ ಇಲ್ಲಿ ನನಗೆ ದುಡ್ಡಿಗಾಗಿ ಬೇಡಿಕೆ ಇಡ್ತಾ ಇದ್ದಾರೆ ಅನ್ನುವಂಥದ್ದು.
ಅಲ್ಲದು ವೆರಿಫೈ ಮಾಡ್ತೀವಿ, ತನಿಖೆ ಮಾಡಿಸ್ತೀನಿ.
ಹಾಂ ಸರ್.
ಮಾಡಿ ಒಂದು ವೇಳೆ ಅದು ಸತ್ಯ ಆದರೆ ಯಾವ ಯಾರು ಅಧಿಕಾರಿಗಳು ಅವ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೋತೀವಿ.
ಸರ್, ಆಮೇಲೆ ಈಗ ಕೆಲವು ಮೂವಿಗಳು ಬಿಡುಗಡೆ ಆಗಿರ್ತಕ್ಕಂಥದ್ದು ಪೈರಸಿ ಆಗ್ತಾ ಇದೆ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಸೌಂಡ್ ಆಗ್ತಿದೆ ಸರ್. ತಮಗೇನಾದ್ರೂ ಕಂಪ್ಲೇಂಟ್ ಏನಾದರೂ ಬಂದಿದೆಯಾ ಸರ್?
ಕಂಪ್ಲೇಂಟ್ ಬಂದರೆ ಅದ್ರ ಮೇಲೆ ಕ್ರಮ ತಗೊಳ್ಬೋದು. ಇನ್ನೂ ಕಂಪ್ಲೇಂಟ್ ನನಗೆ ಗೊತ್ತಿಲ್ಲ, ಅದನ್ನು ಯಾವ ರೀತಿ ಕ್ರಮ ತಗೋಬೇಕಾದ್ ಬಂದಿರ ಬಂದಿರೋದು ವಿಚಾರ ಮಾಡ್ತೀನಿ.
ಈ ಪೈರಸಿ ಗುಂಡಾ ಕಾಯ್ದೆ ಕೂಡ ಇದೆ ಸರ್.
ಇಲ್ಲ, ಅದು ಬೇರೆ ಬೇರೆ ಕಾನೂನಿನ ಅಡಿಯಲ್ಲಿ ಈಗ ನಮಗೆಲ್ಲ ಈ B N S B N S S ಹೊಸ ಕಾನೂನು ಬಂದಿರೋದ್ರಿಂದ ಅದನ್ನು ನಾವು ವೆರಿಫೈ ಮಾಡಿ ಅದಕ್ಕೆ ಸೂಕ್ತವಾದ ಕ್ರಮ ತಗೊಳ್ಳೋದಕ್ಕೆ ಮಾಡ್ಬೋದು. ಅದರ ಯಾರಾದರೂ ಕಂಪ್ಲೇಂಟ್ ಕೊಡಬೇಕಲ್ಲ.